ಈ ದಿನ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿಗೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲಿಗೆ ಭೀಮ ಸ್ವಾಗತ ಕೋರುತ್ತಾ, ಇವತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ಪತ್ರಿಕಾಗೋಷ್ಠಿಗೆ ನಮ್ಮ ಜೊತೆಯಲ್ಲಿ ಪಾಲ್ಗೊಂಡಿರುವಂತಹ ಮಹಿಳಾ ಹೋರಾಟಗಾರ್ತಿ ಮಧು ವಲಯರವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರೋಣ. ಹಾಗೆ ಹಾಗೆ ಬಿಜಾಪುರ ಜಿಲ್ಲೆಯಿಂದ ಬಂದಂತಹ ಮಹಿಳಾ ಹೋರಾಟಗಾರ್ತಿ ವೈಶಾಲಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರೋಣ. ಹಾಗೆ ಕರ್ನಾಟಕ ಭೀಮಸೇನೆ ರಾಜ್ಯ ಖಜಾಂಚಿ ಮಂಜುನಾಥ್ ಅವರು ಬಂದಿದ್ದಾರೆ, ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಸಂದೀಪ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತಹ ಕಿರಣ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರುತ್ತಾ, ಯಾದಗಿರಿ ಜಿಲ್ಲಾ ಸಮಿತಿ ವತಿಯಿಂದ ಯಾದಗಿರಿ ಜಿಲ್ಲಾಧ್ಯಕ್ಷರು ರಮೇಶ್ ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಹಾಗೆ ಶಕ್ತಿವೇಲ್ ಅವರು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಬೆಂಗಳೂರು ನಗರ, ಅವ್ರಿಗೂ ಸಹ ಸ್ವಾಗತ ಕೋರುತ್ತಾ, ಜೊತೆಯಲ್ಲಿ ಬಂದಿರುವಂತಹ ಎಲ್ಲ ಮುಖಂಡರಿಗೂ ಈ ಸ್ವಾಗತ ಕೋರುತ್ತಾ ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಆ, ಮಾಡೋಣ. ಮೊದಲಿಗೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಒಂದು ಬೃಹತ್ ಮಟ್ಟದ ಒಂದು ಬೇಡಿಕೆ ಇಟ್ಟಿತ್ತು. ಆ ಬೇಡಿಕೆ ಏನು ಅಂತಂತಂದ್ರೆ, ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೃಹತ್ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ. ಹಾಗೆ ಆಂಧ್ರ ರಾಜ್ಯದಲ್ಲಿ ಇನ್ನೂರ ಆರು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಇನ್ನೂರ ಐವತ್ತು ಅಡಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕು ಬೆಂಗಳೂರು ರಾಜಧಾನಿಯಲ್ಲಿ ಅಂತ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಸತತ ಒಂದು ವರ್ಷ ಒಂದೂವರೆ ವರ್ಷದಿಂದ ನಿರಂತರವಾಗಿ ನಾವೊಂದು ಹೋರಾಟವನ್ನು ಮಾಡಿಕೊಂಡು ಬಂದಿರ್ತೇವೆ. ಆ ಹೋರಾಟಕ್ಕೆ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಆ ಹೋರಾಟಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಜಯ ಸಿಕ್ಕಿದೆ. ಸರ್ಕಾರ ಈಗಾಗಲೇ ಆ ಒಂದು ನಮ್ಮ ಕೊಟ್ಟಂತಹ ಮನವಿಗೆ ಸ್ಪಂದನೆ ಮಾಡಿ ಘೋಷಣೆ ಮಾಡಿದೆ. ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರು ಅಡಿ ಎತ್ತರದ ಪ್ರತಿಮೆ ಜೊತೆಗೆ ಥೀಮ್ ಪಾರ್ಕು ಮತ್ತೆ ಇನ್ನೂ ಹಲವು ವಿವಿಧ ವಿಚಾರಗಳನ್ನು ಒಳಗೊಂಡು ನಾವು ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ನಾನು ಅದೆಲ್ಲ ಸಮಗ್ರವಾಗಿ ಅದೊಂದು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ದೊಡ್ಡ ಹೋರಾಟದ ಒಂದು ಪುಟಗಳು ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಕೈಗೆತ್ತಿಕೊಂಡಂತಹ ಸಂದರ್ಭದಲ್ಲಿ ಅವತ್ತಿಂದ ಇವತ್ತವರೆಗೂ ಮಹಿಳಾ ಹೋರಾಟಗಾರಿಯಾಗಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅನುಯಾಯಿಯಾಗಿ ನಮ್ಮ ಜೊತೆಲಿ ಸದಾ ನಮ್ಮ ಜೊತೆಲಿ ಕೈಜೋಡಿಸಿದಂತಹ ಮಧುವಲಯರವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಂತೆ.
ಎಲ್ರಿಗೂ ಜೈ ಭೀಮ್. ಆ, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರ ಮಿತ್ರರಿಗೆಲ್ಲರಿಗೂ ಕೂಡ ನನ್ನ ಭೀಮ ವಂದನೆಗಳು. ಹಾಗೆ ಇಲ್ಲಿ ಕುಳಿತಿರುವಂತಹ ಎಲ್ಲ ಒಡನಾಡಿಗಳಿಗೆ, ಆ, ಶಂಕರ್ ರಾಮಲಿಂಗಯ್ಯ ಸರ್ಗೆ ಮುಖ್ಯವಾಗಿ ವಿಶೇಷವಾಗಿ ಅವರಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ. ಆ, ಈ ಒಂದು ದಿನ ಬಹಳ ಖುಷಿಯಾಗುತ್ತೆ ನಮ್ಗೆ. ಯಾಕಂದ್ರೆ ಕರ್ನಾಟಕದಲ್ಲಿ ಆ, ಒಂದು ಸಂತಸದ ಸುದ್ದಿ ಅಂದ್ರೆ ಅದು ಬಾಬಾ ಸಾಹೇಬರ ಪ್ರತಿಮೆಯ ಒಂದು ನಿರ್ಮಾಣ. ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು ಅಂತ ಸತತ ಒಂದೂವರೆ ವರ್ಷಗಳ ಕಾಲ ಈ ಒಂದು ಕರ್ನಾಟಕ ಭೀಮ್ ಸೇನೆ ಸತತವಾಗಿ ಹೋರಾಟ ಮಾಡಿದೆ. ಅವರಿಗೆ ಈ ಮೂಲಕವಾಗಿ ಅವರಿಗೆ ಒಂದು ನಮಸ್ಕಾರಗಳನ್ನ, ಒಂದು ದೊಡ್ಡದಾದಂತಹ ಅಭಿನಂದನೆಗಳನ್ನ ಅವರಿಗೆ ನಾವು ಸಲ್ಲಿಸಬೇಕಾಗುತ್ತೆ. ಅವನ್ನ ಬಹಳ ಆ, ಒಂದು ಮುಖ್ಯವಾಗಿ ತಮ್ಮ ಪಾತ್ರವನ್ನ ನಿರ್ವಹಿಸಿಕೊಂಡು ಬರ್ತಿರುವಂತಹ ಅತ್ಯದ್ಭುತವಾದಂತಹ ಒಂದು ಹೋರಾಟಗಾರರ ಒಂದು ಒಗ್ಗೂಡುವಿಕೆ ಇದೆಯಲ್ಲ, ಅದು ಅವರಲ್ಲಿ ಯಥೇಚ್ಛವಾಗಿ ಕಾಣಬಹುದು. ಈ ಒಗ್ಗಟ್ಟು ಹೀಗೆ ಸದಾ ಇರಲಿ ಅಂತ ಭೀಮಸೇನೆಗೆ ನಾನು ಆಶಿಸ್ತಾ, ಈ ಒಂದು ಹೋರಾಟದ ಹಿಂದೆ ಅಂದ್ರೆ ಬಾಬಾ ಸಾಹೇಬರ ಪ್ರತಿಮೆಯನ್ನ ಕರ್ನಾಟಕದಲ್ಲಿ ಅತಿ ಎತ್ತರದ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅಂತ ಈ ಒಂದು ಒತ್ತಾಸೆಯನ್ನ ಏನು ಸರ್ಕಾರದ ಮುಂದಿಟ್ರು, ಹೇಗೆ ಅವರು ಹೋರಾಟ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ನನ್ಗೆ ಆಶ್ಚರ್ಯ ಆಯ್ತು. ಅವರು ಯಾವತ್ತೂ ಈ ಒಂದು ಕಾರ್ಯವನ್ನ ಬಿಡ್ಲೇ ಇಲ್ಲ, ಕೈ ಬಿಡ್ಲೇ ಇಲ್ಲ. ಆ ಪ್ರತಿ ಜಿಲ್ಲೆಗಳಲ್ಲಿ ಅಧಿಕಾರಿಗಳ ಆಫೀಸುಗಳಿಗೆ ಹೋದ್ರು, ಮತ್ತೆ ಆಡಳಿತ ವರ್ಗಗಳ ಆಫೀಸುಗಳಿಗೆ ಹೋದ್ರು, ಸಚಿವರ ಮನೆ ಬಾಗಿಲುಗಳಿಗೆ ಹೋದ್ರು, ಹಾಗೆ ಯಾರು ನಮ್ಮ ಶಾಸಕರ ಮನೆ ಬಾಗಿಲುಗಳಿಗೆಲ್ಲ ಹೋಗಿ, ಎಲ್ಲಾ ಶಾಸಕರು ಪ್ರತಿ ಒಂದಷ್ಟು ಶಾಸಕರ ಮನೆ ಬಾಗಿಲುಗಳಿಗೆ ಹೋಗಿ ಮನವಿಯನ್ನ ಸಲ್ಲಿಸೋದ್ರ ಮೂಲಕ, ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಆಗಿರ್ಬಹುದು, ಎಲ್ಲರೂ ಕೂಡ ಮನವಿಯನ್ನ ಸಲ್ಲಿಸೋದ್ರ ಮೂಲಕ ವಿಶೇಷವಾಗಿ ಅವರು ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿರ್ತಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನ ಸಲ್ಲಿಸಿ ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬರ ಪ್ರತಿಮೆ ಆಗ್ಲೇಬೇಕು ಅಂತ ಅವರು ಏನು ಅಂದ್ರೆ ಅವರ ಏನು ಹೋರಾಟದ ನಿಲುವಿತ್ತೋ ಅದನ್ನ ಕೈ ಬಿಡದೆ ಸತತ ಮುಂದುವರೆದಿರುವಂತದ್ದು ಕರ್ನಾಟಕ ಭೀಮ್ ಸೇನೆ. ಈ ನಿಟ್ಟಿನಲ್ಲಿ ಆ, ನಮ್ಗೆ ತುಂಬಾನೇ ಸಂತೋಷವಾಗಿದೆ. ಸರ್ಕಾರಕ್ಕೆ ಈ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಅಭಿನಂದನೆಗಳು, ವಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ನನ್ನನ್ನು ಕೂಡ ಬರಮಾಡಿಕೊಂಡಂತಹ ಶ್ರೀ ಶಂಕರ್ ರಾಮಲಿಂಗಯ್ಯ ಅವರಿಗೆ ಈ ಮೂಲಕವಾಗಿ ನಾನು ಮನದಾಳದಿಂದ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ಕಾರ, ಜೈ ಭೀಮ್.
ಮುಖಂಡರುಗಳು, ನಾನಾ ಸಮುದಾಯದ ಮುಖಂಡರುಗಳು ನನ್ನ ತೇಜಾವಧಿ ಮಾಡಿದ್ದು ಇದೆ. ಅದೇ ಅದ್ಯಾವುದಕ್ಕೂ ಸಹ ನಾವು ಬಗ್ಗದೆ ನಾವು ಹಿಡಿದ ಛಲವನ್ನು ನಾವು ಸಾಧಿಸಲೇಬೇಕು ಅನ್ಕೊಂಡು ನಾವು ಎಲ್ಲೂ ಸಹ ನಾವು ಕುಗ್ಗದೆ, ಸರಿಯಾದ ಸಮಯಕ್ಕೆ ನಿದ್ರೆ ಮಾಡದೆ, ಆರೋಗ್ಯವನ್ನು ಹಾಳು ಮಾಡಿಕೊಂಡು ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸಹ ಭೀಮ ಸೈನಾನಿಗಳ ಜೊತೆ ಕೈ ಜೋಡಿಸಿದ್ರೆ ಇವತ್ತು ನಡೆಯುವಂತಹ ಪತ್ರಿಕಾಗೋಷ್ಠಿ ನಮ್ಮ ಬೆಂಗಳೂರಲ್ಲಿ ಮಾತ್ರ ನಡೀತಾ ಇಲ್ಲ, ಇಡೀ ರಾಜ್ಯ ವ್ಯಾಪ್ತಿ ಏಕಕಾಲಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರೆ ಅದು ಒಂದು ಕರ್ನಾಟಕ ಭೀಮಸೇನೆ ಸಂಘಟನೆಯ ಒಂದು ಹಿರಿಮೆ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ಮೊದಲು ನಾವು ಈ ಒಂದು ವಿಚಾರನ ತಗೊಂಡಾಗ ನಮ್ಮ ತೆಲಂಗಾಣ ರಾಜ್ಯದಲ್ಲಿ ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಸ್ಟ್ಯಾಚುನ ನಿರ್ಮಾಣ ಮಾಡಿರ್ತಾರೆ. ಅದು ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ದಿನ ಅಲ್ಲಿರುವಂತಹ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತನೇ ತಾರೀಕು ಜನವರಿ ಹತ್ತೊಂಬತ್ತನೇ ಜನ ಜನವರಿ ನಮ್ಮ ಆಂಧ್ರ ಪ್ರದೇಶದಲ್ಲಿರುವಂತಹ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಸಹ ಅದನ್ನ ಆ, ಸ್ಥಾಪನೆ ಮಾಡ್ತಾರೆ. ಅವತ್ತು ನಾವು ಕೈಗೊಂಡಂತಹ ಕಾರ್ಯ ವಿತಿನ್ ಐದು ದಿನದಲ್ಲಿ ನಾವು ನಮ್ಮೆಲ್ಲ ರಾಜ್ಯ ಸಮಿತಿ ಮುಖಂಡರು ಸಹ ನಾವು ಕೂತ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಯಾಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅನುಯಾಯಿಗಳು, ಇಷ್ಟೊಂದು ಬೃಹತ್ಕರದ ನಾವು ಜನಗಳಿರ್ಬೇಕಾದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಯಾಕೆ ಸ್ಥಾಪನೆ ಮಾಡ್ಬೋದು ಅನ್ನೋದು ಒಂದು ದೃಢವಾದ ನಿರ್ಧಾರ ತಗೊಂಡು ಜನವರಿ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಏಕಕಾಲಕ್ಕೆ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಏಕಕಾಲಕ್ಕೆ ನಾವು ಎಲ್ಲ ಜಿಲ್ಲಾ ಮಟ್ಟದಲ್ಲಿರುವಂತಹ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಅಧ್ಯಕ್ಷರ ಮೂಲಕ ನಾವೊಂದು ಮನವಿಯನ್ನು ಸಲ್ಲಿಸ್ತೇವೆ. ಆ ಮನವಿ ಸಲ್ಲಿಸಿದ ನಂತರ ನಾವು ಹಂತ ಹಂತವಾಗಿ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬಂದಿರ್ತೇವೆ. ಆಮೇಲೆ ಬೆಳಗಾವಿ ಚಲೋ ಹೋರಾಟದ ಸಂದರ್ಭದಲ್ಲಿ ಬೆಳಗಾವಿ ಚಲೋ ಹೋರಾಟ ಸಂದರ್ಭದಲ್ಲಿ ನಾವು ಇಲ್ಲಿಂದ ಹಿರಿಯ ಹೋರಾಟಗಾರರಾದಂತಹ ವೆಂಕಟರಮಣರವರ ಅಧ್ಯಕ್ಷತೆಯಲ್ಲಿ ಅಲ್ಲೂ ಒಂದು ಸಹ ನಾವು ಮನವಿ ಕೊಡುವಂತಹ ನಾವು ಕೆಲಸವನ್ನು ಮಾಡ್ತೇವೆ. ಅದಾದ ನಂತರ ನಾವು ಮಲ್ಲಿಕಾರ್ಜುನ ಖರ್ಗೆ ನಾವು ಇಮೇಲ್ ಮೂಲಕ ನಾವು ಒಂದು ಮನವಿ ಪತ್ರ ಸಲ್ಲಿಸುತ್ತೇವೆ. ಹಾಗೆ ನಾವು ರಾಹುಲ್ ಗಾಂಧಿ ಅವರಿಗೂ ಸಹ ನಾವು ಇಮೇಲ್ ಮೂಲಕ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಅದಾದ ನಂತರ ನಮ್ಮ ರಾಜ್ಯದ ಗವರ್ನರ್ ಅವ್ರಿಗೂ ಅವ್ರಿಗೂ ಸಹ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ನೀವು ಸಹ ನಮಗೆ ಸ್ಪಂದಿಸಬೇಕು ಅಂತ ಅವ್ರಿಗೂ ಸಹ ನಾವು ಮನವಿ ಮಾಡ್ತೇವೆ. ಹಾಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ಅವ್ರಿಗೂ ಸಹ ನಾವು ಕೊಟ್ಟಾಗೋದಂತಹ ನೀವು ಎಲ್ಲಿ ಮಾಡ್ಬೇಕು ಅಂತ ಕೇಳ್ತಾರೆ. ನಾವಿಟ್ಕೊಂಡು ಮೇಡಮ್ ರಾಮನಗರದಲ್ಲಿ ಎಲ್ಲರೂ ಒಂದ್ ಕಡೆ ಮಾಡ್ಬೇಕು ಅಂತ ಹೇಳಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಂಗಳೂರಲ್ಲಿ ಎಲ್ಲಿ ಬಂದೋಗಿರೋ ಅಂತ ಹೇಳ್ತಾರೆ. ನಾವ್ ಹೇಳ್ತೀರಿ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಲಾಲ್ಬಾಗ್ ನಿಯರ್ ಬೈ ಬಂದೋಗಿದ್ದಾರೆ ಅಂತ ಹೇಳಿದಾಗ ಲಾಲ್ಬಾಗ್ ನಮ್ದೇ ಜಾಗ ಇದೆ, ಅಲ್ಲೇ ಮಾಡಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಸಂಬಂಧಪಟ್ಟಂಗೆ ನಾವು ಮನವಿ ಕೊಟ್ಟಿರ್ತೀರಿ, ಅದೊಂದು ಮನವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಸಾಹೇಬರಿಗೆ ಸುಮಾರು ಎರಡು ಬಾರಿ ಅವರು ಡೇಟ್ ಕೊಟ್ಟಿರ್ತಾರೆ. ಆ ಒಂದು ಡೇಟ್ ತಕ್ಕನಾಗೆ ಅವ್ರನ್ನ ಭೇಟಿ ಮಾಡಿ ಆ ಒಂದು ಮೀಟ್ ಮಾಡಿದ ಸಂದರ್ಭದಲ್ಲಿ ಇದು ನಮ್ಮ ಮಧುವಲಯರು ಸಹ ನಮ್ಮ ಜೊತೆಲಿ ಕೈ ಜೋಡಿಸಿದ್ರು, ಇಲ್ಲಿರುವಂತಹ ನಾಯಕರೆಲ್ಲರೂ ಕೈ ಜೋಡಿಸಿದ್ರು. ಹಾಗೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು, ಅವ್ರಿಗೂ ಸಹ ನಾವು ಎರಡು ಬಾರಿ ಭೇಟಿ ಮಾಡಿ ಅವ್ರಿಗೆ ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಪರಮೇಶ್ವರ್ ಸಾಹೇಬರು ಪರಮೇಶ್ವರ್ ಸಾಹೇಬರು ಗೃಹ ಮಂತ್ರಿಗಳು, ಅವ್ರಿಗೂ ಸಹ ನಾವು ಹಲವಾರು ಬಾರಿ ಭೇಟಿ ಮಾಡಿ ಈ ಒಂದು ನಾವು ಮನವಿ ಕೊಟ್ಟಿರ್ತೇವೆ. ಹಾಗೆ ನಮ್ಮ ಮಹಾದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಂತಹ ಮಹಾದೇವಪ್ಪ ಸಾಹೇಬರು, ಇವ್ರ ಬಗ್ಗೆ ನಾವು ಹೇಳ್ಬೇಕು ಅನ್ಸುತ್ತೆ. ಬಹಳ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿಂದ ನಮ್ಮ ಪರಿಶಿಷ್ಟ ಜನಾಂಗಕ್ಕೆ ನಾವೇನಾದ್ರು ಒಂದು ಕೊಡಬೇಕು ಕೊಡುಗೆ ಕೊಡುಗೆ ಕೊಡಬೇಕು ಅಂತ ಹೇಳಿ ನಿರಂತರವಾಗಿ ಸಮುದಾಯದ ಪರವಾಗಿ ನಿಂತ್ಕೊಂಡಂತಹ ಏಕೈಕ ನಮ್ಮ ಆ, ಮುಖಂಡರು ಅಂತ ಹೇಳಕ್ಕೆ ನಾನು ಬಹಳ ನಾನು ಖುಷಿ ಪಡ್ತಾರೆ. ಹಾಗೆ ನಮ್ಮ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರು, ಯು ಟಿ ಖಾದರ್ ಸಾಹೇಬರು ಸಹ ಬರ್ತೇವೆ. ಹಾಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಅವರನ್ನು ಸಹ ನಾವೆಲ್ಲ ಮುಖಂಡರು ಸಹ ಸೇರಿ ಅವ್ರಿಗೂ ಅವರ ಪ್ರತಿಮೆ ಜೊತೆಗೆ ನಾವು ಮ್ಯೂಸಿಯಂ ಸಹ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆ ಸ್ಥಳದಲ್ಲಿ ನಮಗೆ ಉತ್ತರ ಕೊಟ್ಟಂತಹ ಮಹಾನ್ ನಾಯಕ ಅಂತ ಹೇಳೋದಕ್ಕೆ ನಾನು ಬಹಳ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕೃಷ್ಣ ಬೈರೇಗೌಡರು, ಸೊ ಅವರನ್ನು ಭೇಟಿ ಮಾಡಿದಾಗ ಅವರನ್ನು ಸಹ ಬಹಳ ಒಂದು ಆತ್ಮೀಯತೆಯಿಂದ ನಮ್ಗೆ, ಇಲ್ಲ ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ, ಬಹಳ ಒಂದು ಒಳ್ಳೆ ಬೇಡಿಕೆ ಇದೆ, ನಾ ಮಾಡೇ ತೀರ್ತೀನಿ ಅಂತ ನಮಗೂ ಸಹ ಒಂದು ಹೇಳಿದ್ರು. ಪ್ಲಾನ್ ಮಾಡಿದಾಗ ನಿಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಸುಮಾರು ರಾಜ್ಯವ್ಯಾಪ್ತಿ ನಾವು ಪತ್ರಿಕೆ ಘೋಷಣೆ ಮಾಡಿದಾಗ ಸುಮಾರು ಒಂದು ಎಪ್ಪತ್ತೈದು ಪತ್ರಿಕೆಗಳಲ್ಲಿ, ರಾಜ್ಯವ್ಯಾಪ್ತಿ ಎಪ್ಪತ್ತೈದು ಪತ್ರಿಕೆಗಳಲ್ಲಿ ಈ ಒಂದು ವಿಚಾರನ ಮುದ್ರಣ ಮಾಡಿ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮತ್ತು ನಾಗರಿಕರಿಗೆ ತಿಳಿಸಿದಂತಹ ಹೆಮ್ಮೆ ನಂಗೆ ಬಹಳ ಖುಷಿ ಅನಿಸುತ್ತೆ. ಇವತ್ತೇನಾದ್ರೂ ಈ ಒಂದು ಈ ಒಂದು ಕೆಲಸ ಬಹಳ ಸರ್ಕಾರ ಘೋಷಣೆ ಮಾಡಿದೆ ಅಂತಂದ್ರೆ ಅದಕ್ಕೆ ಮೂಲತಃ ಕಾರಣ ಪತ್ರಿಕಾವರು ಅಂತ ಹೇಳೋದಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೀನಿ. ಮೊದಲಿಗೆ ನಾವೆಲ್ಲರೂ ಸೇರಿ ನಿಮ್ಗೆ ಎದ್ದಿ ನಿಂತಿ ಪತ್ರಿಕಾ ಮಾಧ್ಯಮದವ್ರಿಗೆ ಎದ್ದಿ ನಿಂತಿ ನಿಮ್ಗೆಲ್ಲರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸಿವೆ ಅಂತ ಹೇಳ್ತಾ ತಮಗೂ ಅಭಿನಂದನೆ ಸಲ್ಲಿಸುತ್ತೇವೆ. ಹಾಗೆ ಹದಿನೆಂಟನೇ ತಾರೀಕು ಫೆಬ್ರವರಿ ಹದಿನೆಂಟನೇ ತಾರೀಕು ಬಜೆಟ್ ಪೂರ್ವಭಾವಿ ಸಭೆ ಕರೀತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಬಜೆಟ್ ಪೂರ್ವ ಪೂರ್ವಭಾವಿ ಸಭೆ ಕರೆದಾಗ ನಮ್ ಗಮನಕ್ಕೆ ಬಂದಿದೆ, ಸುಮಾರು ಐನೂರು ಸಂಘಟನೆಗಳು ಆ ಪೂರ್ವಭಾವಿ ಸಭೆಯಲ್ಲಿ ಐನೂರು ಸಂಘಟನೆಗಳು ಸೇರುತ್ತೆ. ಐನೂರು ಸಂಘಟನೆಗಳಲ್ಲಿ ಅಲ್ಲೂ ಸಹ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಐನೂರು ಸಂಘಟನೆಗಳನ್ನು ಸೇರಿ ನಾವು ಒಂದು ಪ್ರತಿನಿಧಿಯಾಗಿ ನಾವು ಅಲ್ಲಿ ಒಂದು ಮೆನ್ಷನ್ ಮಾಡ್ತೀರಿ, ನಮ್ ಸ್ಟ್ಯಾಚು ಬೇಕು ಅಂತ ಐನೂರು ಸಂಘಟನೆಗಳು. ಅಲ್ಲ ಇದು ಯಾಕಂದ್ರೆ ಇದು ಸುಮಾರು ಸತತವಾಗಿ ಒಂದು ವರ್ಷ ಬಂದಂತಹ ಹೋರಾಟ, ಎರಡು ನಿಮಿಷ ಆಯ್ತು. ಒಂದು ಪ್ರತಿಗಳು ಸಹ ಇಲ್ಲಿದೆ, ಅದಕ್ಕೂ ಸಹ ಧನ್ಯವಾದ ಸಲ್ಲಿಸ್ತೇನೆ. ಆಮೇಲೆ ಇದನ್ನೆಲ್ಲಾನು ಗಮನಿಸಿದಂತಹ ಮಾನ್ಯ ಮುಖ್ಯಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ, ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ದಿನ ವಿಧಾನಸೌಧದ ಮುಂಭಾಗ ಘೋಷಣೆ ಮಾಡ್ತಾರೆ, ನಾವು ರಾಜ್ಯದಲ್ಲಿ ಅತಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಾವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ ಬಾರಿ ಮುಖ್ಯಮಂತ್ರಿಗಳು. ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಂಬಂಧಪಟ್ಟಂತಹ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ನಾವು ಈ ಮೂಲಕ ನಾವು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೆ ಅದೇ ರೀತಿ ಮೊನ್ನೆ ನಡೆದಂತಹ ಸಚಿವ ಸಂಪುಟದ ಸಭೆಯಲ್ಲಿ ಸ್ಥಳ ನಿಗದಿ ಮಾಡ್ತಾರೆ, ಮತ್ತೆ ಅದಕ್ಕೆ ಹಣ ಎತ್ತಿಡ್ತಾರೆ, ಮತ್ತೆ ನೀಲಿ ನಕ್ಷೆ ಬಿಡುಗಡೆ ಮಾಡ್ತಾರೆ. ಅದೇ ಒಂದು ಅದನ್ನು ಸಹ ನಾವು ತಿಳ್ಕೊಂಡಿತ್ತು ಇದೇ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ. ಸೊ ಇಲ್ಲಿ ನಮ್ಮ ವಿಜಯವಾಣಿ ಪೇಪರ್ ಅಲ್ಲಿ ಬಹಳ ಒಂದು ಇದೆ, ಇನ್ನೂರ ಐ ಇನ್ನೂರು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಜೊತೆಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದಂತಹ ಹಾದಿಯ ಒಂದು ವಿಚಾರಗಳು, ಮತ್ತೆ ಥೀಮ್ ಪಾರ್ಕ್ ಮಾಡ್ತೀರಿ, ಮತ್ತೆ ಮಿನಿ ಥಿಯೇಟರ್ ಮಾಡ್ತೀರಿ ಅಂತ ಹೇಳಿ ಎಲ್ಲ ಸಂಬಂಧಪಟ್ಟಂಗೆ ಎಲ್ಲಾನು ಸಹ ಇಲ್ಲಿ ತಮ್ಮ ಮುಂದೆ ನಾವು ಪ್ರಸ್ತುತ ಪಡ್ತಿದ್ದೇವೆ. ಮತ್ತೆ ಇದಕ್ಕೆಲ್ಲ ಮೂಲತಃ ಕಾರಣ ಸೊ ಎಲ್ಲ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಗೆ ನಮಗೆ ಬೆಂಬಲವಾಗಿ ನಿಂತಹ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ದಲಿತ ಪರ ಸಂಘಟನೆಗಳ ಮುಖಂಡರುಗಳಿಗೆ, ನಮ್ಮ ಬೆಂಬಲವಾಗಿ ನಿಂತಹ ಎಲ್ಲರಿಗೂ, ಮತ್ತೆ ವಿಶೇಷವಾಗಿ ನಮ್ಮ ಜೊತೆಗೆ ಕೈ ಜೋಡಿಸಿದಂತಹ ಎಲ್ಲ ಕರ್ನಾಟಕ ಪತ್ರಿಕಾಗೋಷ್ಠಿಯಲ್ಲಿ ನಾವು ತೆಗೆದುಕೊಂಡಂತಹ ನಿರ್ಧಾರ, ದಯವಿಟ್ಟು ಮಾನ್ಯ ನಮ್ಮ ಪತ್ರಿಕಾ ಮಿತ್ರರು ಪಬ್ಲಿಕ್ಗೆ ಈ ವಿಚಾರವನ್ನು ತಲುಪಿಸಿ ರಾಜ್ಯ ಸರ್ಕಾರ ಮುಟ್ಟುವ ಹಾಗೆ ಈ ಒಂದು ವಿಚಾರವನ್ನು ಪ್ರಸ್ತುತ ಪಡಬೇಕು ಅಂತ ಈ ಮೂಲಕ ನಾನು ಕೇಳಿಕೊಂಡು, ಸೊ ಮುಂದಿನ ವಿಚಾರವಾಗಿ ನಮ್ಮ ಮಹಿಳಾ ಪ್ರಾತಿನಿಧಿಯಾಗಿ ಬಂದಂತಹ
ಹಾಗೂ ಶಂಕರರಾಮಲಿಂಗಯ್ಯ ಅವರಿಗೆ ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಪ್ರತಿಮೆಗೋಸ್ಕರ ಸತತ ಒಂದೂವರೆ ವರ್ಷದಿಂದ ಸತತ ಎಲ್ಲ ಜಿಲ್ಲೆಯಲ್ಲೂ ಕೂಡ ಹೋರಾಟಗಳನ್ನು ಮಾಡಿ ಎಲ್ಲ ಶಾಸಕರಿಗೂ ಮನವಿ ಪತ್ರ ಕೊಟ್ಟು ಹಾಗೂ ಸಚಿವರಿಗೂ ಮನವಿ ಪತ್ರ ಕೊಟ್ಟು ಕರ್ನಾಟಕ ಭೀಮ್ ಸೇನೆ ಒಂದೇ ಏಕಕಾಲಕ್ಕೆ ಪ್ರೆಸ್ ಮೀಟು ಕರೆದು ಎಲ್ಲ ಮಾಡಿ ಇವತ್ತು ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ. ಮಾನ್ಯ ಸಿದ್ದರಾಮಯ್ಯನವರು ಈ ಪುತ್ಥಳಿಯನ್ನು ನಿರ್ಮಾಣ ಕೈಗೊಂಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ನಡೆದಂತಹ ಪತ್ರಿಕಾಗೋಷ್ಠಿ ಎಲ್ಲ ಪತ್ರಿಕೆಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ಸೊ ಬಿತ್ತರಿಸಬೇಕು ಅಂತ ಈ ಮೂರು ನಿಮಿಷ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಹಾಗೆ ವಂದನಾರ್ಪಣೆ ನೀವೇ ಮಾಡಬೇಕು.
ಎಲ್ಲರಿಗೂ ಜೈ ಭೀಮ್. ಮೊದಲನೇದಾಗಿ ವಿಶೇಷವಾಗಿ ಅಂದರೆ ನಮ್ಮ ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಸರ್ ಅವರಿಗೆ ಅನಂತ ಅನಂತ ವಂದನೆಗಳು. ಈ ನಾವು ಹೋರಾಟ ಒಂದೂವರೆ ವರ್ಷದಿಂದ ಏನು ಮಾಡಿದ್ದೀವಿ, ಅದರ ಪ್ರತಿಫಲನೇ ಮಾನ್ಯ ಸಿದ್ದರಾಮಯ್ಯವರು ಘೋಷಣೆ ಮಾಡಿರ್ತಕ್ಕಂಥ ಬಾಬಾ ಸಾಹೇಬರ ಪುತ್ಥಳಿ ಮತ್ತು ಮ್ಯೂಸಿಯಂ. ಅವರಿಗೆ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಸಂಪುಟ ದರ್ಜೆ ಎಲ್ಲ ಸಚಿವರು, ಇದಕ್ಕೆ ಸ- ಸಂಬಂಧಪಟ್ಟಂತ ಎಮ್ ಎಲ್ ಎಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ವಂದನೆಗಳು. ಮತ್ತೆ ನಮಗೆ ಇಷ್ಟೆಲ್ಲ ಬೆಳಕಿಗೆ ಬರೋ ಕಾರಣ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಆ, ಬಳಗಕ್ಕೆ ನಾನು ವಿಶೇಷವಾಗಿ ಆ, ನಮ್ಮ ಕರ್ನಾಟಕ ಭೀಮಸೇನೆಯಿಂದ ತುಂಬು ಹೃದಯದ ವಂದನಾರ್ಪಣೆ. ನಿಮಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ.